ಶ್ರೀ ಏಳು ಮಕ್ಕಳ ತಾಯಮ್ಮ ದೇವಿಯ ನೂತನ ದೇವಸ್ಥಾನ ಲೋಕಾರ್ಪಣೆ. ಕೂಡ್ಲಿಗಿ ಪಟ್ಟಣದ ಹತ್ತನೇ ವಾರ್ಡ್ನಲ್ಲಿರುವ ಗ್ರಾಮ ದೇವತೆ ಶ್ರೀ ಏಳು ಮಕ್ಕಳ ತಾಯಮ್ಮ ದೇವಿಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಏಪ್ರಿಲ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಜರುಗಿತು. ಪಟ್ಟಣದ ಹೃದಯ ಭಾಗವಾದ ಕೋಟೆಯಲ್ಲಿರುವ ಪಟ್ಟಣದ ಆರಾಧ್ಯ ದೇವತೆ ಶ್ರೀ ಏಳು ಮಕ್ಕಳ ತಾಯಮ್ಮ ತನ್ನ ಭಕ್ತರು ಬೇಡಿದ ವರಗಳನ್ನು ಕರುಣಿಸುವ ಮಹಾಮಾತೆಯಾಗಿದ್ದಾಳೆ ಅಂತ ಪಟ್ಟಣದ ಅಮ್ಮನ ಭಕ್ತರು ಹಾಗೂ ಹಿರಿಯ ನಾಗರಿಕರು ಹೇಳ್ತಾರೆ. ದೇವಿಯ ದೇವಸ್ಥಾನದ ಪಟ್ಟಣದಲ್ಲಿ ಅನಾದಿ ಕಾಲದಿಂದಲೂ ಇದ್ದು ತೀರಾ ಶಿಥಿಲಾವ್ಯವಸ್ಥೆಯಲ್ಲಿದ್ದ ದೇವಸ್ಥಾನವನ್ನು ಶ್ರೀ ಏಳು ಮಕ್ಕಳ ತಾಯಮ್ಮ ದೇವಿಯ ಸೇವಾ ಭಕ್ತ ಮಂಡಳಿ ನೇತೃತ್ವದಲ್ಲಿ ತೆರವುಗೊಳಿಸಿ ನೂತನ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ಪಟ್ಟಣದ ಪುರೋಹಿತ ಪ್ರಮುಖರಾದ ಕೂಡ್ಲಿಗಿ ಹಿರೇಮಠದ ಚಿದಾನಂದ ಸ್ವಾಮಿಯವರು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದ ಪೌರೋಹಿತ್ಯವನ್ನು ನೆರವೇರಿಸಿದರು. ದೇವಸ್ಥಾನ ಲೋಕಾರ್ಪಣೆ ಪೂರ್ವದಲ್ಲಿ ಧಾರ್ಮಿಕ ನಿಯಮಾವಳಿಯಂತೆ ಪೂಜೆ, ಹೋಮ, ಹವನಾದಿಗಳು, ವಿವಿಧ ಧಾರ್ಮಿಕ ಒಂದು ಕೈಂಕರ್ಯಗಳು ನಡೆದವು. ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ದೇವಿಯ ದೇವಸ್ಥಾನದ ಸೇವಾ ಮಂಡಳಿಯವರು, ಕೋಟೆಯ ಸಕಲ ಭಕ್ತಾದಿಗಳು, ಪಟ್ಟಣದ ಹಿರಿಯರು, ವಿವಿಧ ಜನಪ್ರತಿನಿಧಿಗಳು, ನಾಗರಿಕರು, ಪಟ್ಟಣದೆಲ್ಲೆಡೆಗಳಿಂದ ಆಗಮಿಸಿದ ಮಹಿಳೆಯರು, ಮಕ್ಕಳು, ಯುವಕರು, ವಾಲ್ಮೀಕಿ ಸಮುದಾಯದವರು ಸೇರಿದಂತೆ ಎಲ್ಲ ಸಮುದಾಯಗಳ ಅಸಂಖ್ಯಾತ ಭಕ್ತರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ದೇವಸ್ಥಾನದ ಸೇವಾ ಭಕ್ತ ಮಂಡಳಿಯಿಂದ ಪ್ರಸಾದ ಸೇವೆ ಜರುಗಿತು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ತಾಯಮ್ಮ ಶಕ್ತಿ ತಾಯಮ್ಮ, ನೀ ಅಮ್ಮ ನಮ್ಮ ಕಾಯಮ್ಮ.